ಇಂಥ ಉರಿ ಗಣ್ಣ ತಗೊಂಡು ಎಲ್ಲಿ ಹೊಂಟಾರ ನೀವು ಅಂದಳಕಿ.
ಹೌದಲ್ಲ.
ಅಂದಾಗ ಹೇಳ್ತಾನ, ಕಣ್ಣಾಗ್ರೆ ಹುಣ್ಣು ಹುಟ್ಟ್ಯಾವ, ಹೆಂಗ ಮಾಡ್ಲಿ ತಾಯಿ ನಾನು?
ಏನಂತ ಹೇಳ್ತಾನು? ಹೌದು ಹೌದು.
ನನ್ನ ಕಣ್ಣು ಹಗರಾಗಬೇಕಾದ್ರ ಒಂದು ದಗದೈತಿ ಅಂದವ.
ಯಾವ್ದ್ರಿ ಎಂತ ದಗದ?
ಪತಿವ್ರತ ಹೆಣ್ಮಕ್ಳು ತಮ್ಮ ನಾಲಿಗೆ ಹಚ್ಚಿ ನನ್ನ ಕಣ್ಣಾಗಿನ ಕಿವ ರಕ್ತ ನೆಕ್ಕಿ ಉಗುಳಂಗಿಲ್ಲ, ಒಳಗ ನುಂಗುದು ಹೊಟ್ಯಾಗ.
ಹೌದು. ಹೌದು ಹೌದಿವ.
ಪತಿವ್ರತ ಹೆಣ್ಮಕ್ಳ ನಾಲಿಗೆ ಹಚ್ಚಿ ನನ್ನ ಕಣ್ಣಾಗಿನ ಕಿವ ರಕ್ತ ಎಲ್ಲ ನುಂಗಿದ್ರ ನನ್ನ ಕಣ್ಣು ಹಗರಾಗ್ತಾವ, ಅಂಥವ್ರು ಯಾರೂ ಸಿಗುವಾರ, ನಾ ಹೆಂಗ ಮಾಡ್ಲಿ, ಕಿವ ರಕ್ತ ತಗೊಂಡು ತಿರುಗಲತ್ತೀನಿ ಕಣ್ಣಾಗ ಅಂದ.
ಹೌದು. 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 ಮುಂದೆ ಏನಾಯ್ತವ?
ವಿಚಾರ ಮಾಡ್ರಿ, ಎಂಥ ಕರೋನಾ ಟೈಮದೊಳಗೆ ಏನು ಯಾರಿಗೆ ಕಿವ ರಕ್ತ ಸೋರ್ತಿದ್ದಿಲ್ಲ, ಯಾರಿಗೆ ಖರ್ಚಾಗಿದ್ದಿಲ್ಲ, ಬರೇ ವಾಸ ಬಿಟ್ರ ಬರ್ತತಿ ಅಂತ ಹೇಳಿ ದಿಲ್ಲಿಯವ್ರು ದಿಲ್ಲಿಯಾಗ, ಮುಂಬೈದವ್ರು ಮುಂಬೈದಾಗ ಇದ್ದಂಗಿತ್ತ ಜಲಮ.
ಹೌದ್ರಲ್ಲ. ಹೌದು ಹೌದೇವ.
ಮುಟ್ರ ರೋಗ ಬರ್ತೈತಿ ಅನ್ನೋ ದಿನಮಾನ ಬಂದ ಹೋದು.
ಹೌದಲ್ಲ.
ಆದ್ರ ನೀಲಾವತಿ ಹಂಗ ಮಾಡ್ಲಿಲ್ಲ.
ಹೆಂಗ್ ಮಾಡಿದಲ್ರಿವ?
ನಿಮ್ಮ ಕಣ್ಣಾಗ ನಾಲಿಗೆ ಹೆಚ್ಚಿ ನೆಕ್ಕಿದ್ರ ಕಣ್ಣು ಹಗರಾಗ್ತಿದ್ವು ಅಂದ್ರ ನಾ ಮಾಡ್ತೇನ್ರಿ ನಿಮ್ಮ ಕಣ್ಣು ಹಗರ ಅಂದಳಕಿ.
ಹೌದು. ಹೌದು.
ಕಣ್ಣು ತೆರಿಲಕ್ ಹೇಳ್ತಾಳ, ಕಣ್ಣು ತೆರೆದ ನಿತ್ತ ಜಂಗಮ ಕಣ್ಣಾಗ ನಾಲಿಗೆ ಆಡಿಸಿ ಕಿವಾ ರಕ್ತ ಎಲ್ಲ ನುಂಗಲಕ್ಕ ಚಾಲೂ ಮಾಡ್ತದ ತಾಯಿ.
ಹೌದು. ಹೌದು.
ಕಣ್ಣಾನ ಕಿವಾ ರಕ್ತ ನುಂಗುತ್ತಾಳು.
ಹಾ
ನುಂಗುವಂತ ಟೈಮ್ದೊಳಗೆ ಮತ್ತೆ ಈ ಕಣ್ಣಾಗ ಕಣ್ಣು ಕಣ್ಣಾಗ ನಾಲಿಗೆ ಹಾಕಬೇಕಾದ್ರೆ ಹಣಿ ಮ್ಯಾಗ ಮತ್ತು ಹಣಿ ಹಣಿ ಕೂಡುವಲ್ಲ ಬಂದು ಆ ಜಂಗಮನ ಹಣಿ ಮತ್ತು ನೀಲಾವಣಿ ನೀಲಾವತಿ ಹಣಿ ಎರಡು ಕೂಡಿಬಿಟ್ಟು, ಎರಡು ಕೂಡಿದು ನೀಲಾವತಿ ಹಣಿ ಮ್ಯಾಗಿನ ಕೂಕಮ ಹೋಗಿ ಜಂಗಮನ ಹಣಿಗೆ ಹತ್ತುಕೊಂಡು ಬಿಡ್ತು.
ಹಾ ಹಾ. ಏ ಕುಡುದ್ರಲ್ಲ ಎರಡು. ಅವಾಗ ಏನಾಯ್ತ್ರವ? ಹೌದು. ಹೌದು ಹೌದಲೇವ.
ಜಂಗಮನ ಹಣಿಗೆ ಹತ್ತುಗೊತ್ತು ಅವನ ಕಣ್ಣು ಹಗರಾದು.
ಹೌದು.
ಯಾವ ಜಂಗಮ ವಾದ ಭಿಕ್ಷಾ ಮಾಡ್ಕೊಂಡ.
ಹೌದ್ರಿ.
ಈ ನೀಲಾವತಿ ಆತಿ ಊರ ದಂಡ್ಯಾಗ ಹೊಲ ಮಾಡ್ಕೊಂಡಳು, ಬರ್ಲಾಕ್ ಹತ್ತಿಳು.
ಅವಾಗ ಏನೈತಿವ ಮುಂದೆ?
ಇವ ಮಾಡ್ಕೊಂಡು ಹೋಗೋದ ನೋಡಿದಳಕಿ ಈ ಕೂಕಮ ಹತ್ತಿತ್ತಲ್ಲ ಜಂಗಮನ ಹಣಿಗೆ.
ಹೌದು. ಹೌದು ಹೌದೇವ.
ನೀಲಾವತಿ ಆತಿ ಕೇಳ್ತಾಳ, ಏ ಜಂಗಮ, ಯಾಕೋ ನಾವ್ ಯಾರೂ ಇಲ್ಲದಾಗ ಬರ್ತೀನಿ ನಮ್ಮ ಮನಿಗೆ, ಮತ್ತ ನಿನ್ನ ಹಣಿ ಮ್ಯಾಲ ಏನೋ ಕೂಕಮ ಹತ್ತೈತಿಲೆ, ಇದು ನನ್ನ ಸೊಸಿದೈತಿ ಅಂತ ಹೇಳಿ ಹಾದ್ರ ಅಪವಾದ ಇಟ್ಟು ಬಿಟ್ಟಳ ನೀಲಾವತಿ ಮ್ಯಾಲ.
ಹಾ. ಹೌದು. ಹಾ. ಹೌದು ಹೌದೇವ.
ಮಗ್ಗನ ಕರೆದು ಹೇಳ್ತಾಳೆ, ಏ ನೀನು ದುಡಿಲಾಕ ಹೋಗ್ತಿ, ನಿಮ್ಮ ಅಪ್ಪನು ದುಡಿಲಾಕ ಹೋಗ್ತಾನೋ, ನಾನು ಹೊಲಕ್ಕೆ ಹೋಗ್ತಾನೋ, ಒಬ್ಬ ಸಾಧುನ ಸಂಗಟ ಸೋಗ್ಸ್ಯಾಳು ನಿನ್ನ ಹೆಣ್ತಿ, ಬೇಕಂದ್ರೆ ಆಕಿನ ಕೇಳಾಕಿ ಹಣಿ ಮ್ಯಾಗಿನ ಕೋಕಮ ಹೋಗಿ ಅವನ ಹಣಿಗೆ ಹತ್ತಿ ಐತಿ
ಏನಂತ ಹೇಳ್ತಾಳು? ಹೌದಲ್ಲ. ಹೌದು. ಹಾ. ಹಾ, ಮಗ ಹೇಳ್ತಾಳ ತಾಯಿ ಇದ್ದಾಕಿ.
ಹೇಳ್ತಾಳ. ಅದಕ್ಕೆ ನೋಡು, ನೀಲಾವತಿ ಕೇಳ್ತಾಳ, ಕೈಯಾಗ ಕಲ್ಲು ತಗೊಂಡಳು ಯಾವ ನೀಲಾವತಿ ಅತ್ತಿ, ಎಲ್ಲಿ ಹೋಗ್ತಿದ್ಯೋ, ನಾವಿಲ್ಲದಾಗ ಬರ್ತೀಯತ್ತ ಕೈಯಾಗ ಕಲ್ಲು ತಗೊಂಡ ದೌಡಿ ಕಚ್ಚಿ ಹೋಗ್ತಾಳ ಅವನ ಮೈ ಮ್ಯಾಗ.
ಅವಾಗ ಏನಾಯ್ತು? ಹೌದು. ಹಾ. ಹೌದು ಹೌದಲ್ಲ.
ಯಾವತ್ತು ಬರ್ತಿ ಯಾರು ಇಲ್ಲದಾಗ?
ಹೌದು.
ಹಾ, ಅದ ಮುಂದೆ ಏನಾತಿಪ್ಪ,
ಹೌದು. ಏನಾಯ್ತವ?
ಎಲ್ಲ ಈಗ ಏನ್ ಹೆಂಗೈತಿ ಗೊತ್ತೇನ, ಇದು ಎಲ್ಲ ಕೂಡಿ ನೀಲಾವತಿ ಮ್ಯಾಲ ಬತ್ತ.
ಹೆಂಗ್ರಿ? ಹಾ, ಅಪವಾದ ಬತ್ರಲ್ಲ.
ಏನಂತ ಹೇಳಿ, ಅನ್ಯಾಯ ಇಲ್ಲದ ಅಪವಾದ ಹೊರಸಿದಾಳು
ಏನಂತವ? ಹೌದಾ?
ಏ ನೀಲಾವತಿಯ ಮ್ಯಾಲ ಅವರಾತಿ.
ಅತ್ತಿ.
ಬೇಡಿ ಬೇಕಾರಿನ ಹೋಗ್ತೈತ್ರಿ ನನ್ನ ಸಾವತಿ.
ಅವಧಿ
ಮೂರು ಲೋಕದಾಗ ಹೆಣ್ಣ ಮೀರೇತಿ.
ಮೀರೈತಿ
ಏ ಹುಟ್ಟಿದಾನ ಹಿಡದ ನಾವು ಬಟ್ಟ ಮಾಡಿ ತೋರ್ಸ್ಕೊಂಡಿಲ್ಲ.
ಅಲ್ಲ ಹೌದಾ?
ಏ ಕಲಿ ಹುಡುಗಿ ಕಾಲ್ಗು ನೀನ ಕೆಟ್ಟ ಊರಾಗ ಮಾರಿ ತೋರ್ಸುದು ನಾವೆಲ್ಲ ಉಳದಾತಿ.
ಎಂತೈತಿ ನದಿಗೆ ಆಗ
ಊರಾಗ ಮಾರಿ ತೋರ್ಸುದು ನಾವೆಲ್ಲ ಉಳದಾತಿ.
ದೈತಿ ಆಗಿ ಆಗ ಆಗಿ ಆಗ
ತಾಯಿ ತಂದೆ ತನ್ನ ಮಗ್ಗ ಹೇಳತಾರೋ,
ತಾಳು ಏನಂತ ಹೇಳ್ತಾಳವ
ಏ ಅಯ್ಯನ ಸೊಗಸ್ಯಾಳು ನಿನ್ನ ಹೆಣತಿ.
ನಿನ್ನ ಹೆಣದಿ
ಆಕೆ ಕುಂಕುಮ ಅವನ ಹಣಿಗ್ ಹತ್ತೇತಿ.
ಹತ್ತೈತಿ
ಅದನ್ನ ನೋಡಿ ನಮ್ಮ ತಲೆ ತಿರಗೇತಿ.
ತಿರುಗೈತಿ
ಏ ಹಾದರ ಪೋದ ಇಟ್ಟಾರ್ ನೀಲಾವತಿಗೆ.
ಹೌದಲ್ಲ?
ಏ ಕೈಯ ಕಾಲ ಬಿಗದಾರ ಒತ್ತಿ ಮ್ಯಾಲಂತ್ರ ತೂಗ ಹಾಕ್ಯಾರ,
ಅತ್ತಿ ಯಾರೋ ಯತ್ತಿಗೆ ಆಗ
ಮ್ಯಾಲಂತ್ರ ತೂಗ ಹಾಕ್ಯಾರೋ ಯತ್ತಿಯ.
ಕೆರೆಯತ್ತಿ ಆಗ
ಧರಣಿ ಗದರ್ಸಿದಂಗ ಶರಣಿ ಅಳತಾಳೋ, ನನ್ನ ಕೊರಳ ಕೊಯ್ದ್ಯೋ ಜಂಗಮ ಮೂರ್ತಿ.
ತಾಳು
ನನ್ನ ಹಾದರ ಪದ ಮೆರದಿತ್ತ ಕೀರ್ತಿ. ಅನ್ಯಾಯ ಇಲ್ಲದ ಬತ್ತ ಶ್ರೀರಾಮನ ಮಾಡದಿ ಸೀತಾನಗತಿಯ.
ಗತಿ
ಏ ಎಷ್ಟ ಯತನ ಮಾಡಿ ಕೆಟ್ಟ ಬರದಿದಾಳು.
ತಾಳು ಹೌದುವ
ಏ ಕೋಡಿ ಶೆಟ್ಟಿವಿ ನನ್ನ ಕಾಲಗತಿ, ಊರಂತ ಊರೆಲ್ಲ ಕಾಗಾಳ್ಯಾಗಿ,
ಗತಿ ಆಗೈತಿ ಆಗ ಆಗೆ ಆಗ
ಊರಂತ ಊರೆಲ್ಲ ಕಾಗಾಳಿ ಆಗೇತಿಯ.
ಕೈಯಾಗೈತಿ ಆಗ
ಹಾದರ ಪದ ಬಂತವ್ವ ನನ್ನ ಪದರ,
ರಾಗ ಪದರ ನಲ್ಲ ಪದರಾಗ
ಎದ್ದೋ ಇಲ್ಲದಂಗಾತ ಮಂದ್ಯಾಗ.
ತ್ಯಾಗ ಆಗ
ಹೋಗಿ ಧುಮುಕ್ಲೇನ ಅಂತಾಳ ನೆಲಿ ಇಲ್ಲದ.
ಬಾಯ ನಿನ್ನ ಬಾಯಾಗ
ಈ ಸುದ್ದಿ ಮುಟ್ಟಿತ ಶಿವಲೋಕದಾಗ.
ಲಾಗ ಗಿಯಾಗ ಗಿಯಾಗ
ಏ ಮಂದಿ ಮಕ್ಕಳಕ್ಕೆ ಬಂದು ಬಳಗದವರು, ಮಂದಿ ಮಕ್ಕಳಕ್ಕೆ
ಮಕ್ಕಳ ಬಂದ ಬಳಗದವರು.
ಮಂದಿ ಮಕ್ಕ ಆ
ಮತ್ತೇನಾಯ್ತ್ರಿ ಮುಂದೆ?
ಮಂದಿ ಮಕ್ಕಳಕ್ಕೆ ಬಂದು ಬಳಗದವರು
ದವರು ಹೌದಲ್ಲ
ಏನ್ ಎದರೆತ್ತಿ ನೋಡಲಿಲ್ಲ ನೀಲ ಮಗ.
ಮಗ
ಕೋಡಿ ಮಾರಿ ನೋಡಬಾರ್ದ ದಿನ ಹರಿಯಾಗ.
ಯಾಗ
ಇಂಥ ಸಾಡೆ ಸಾತಿ ಇರಬಾರ್ದ ವಸನಿದಾಗ.
ನಮ್ದಾಗ
ಏ ನೀಲಾವತಿ ಭಕ್ತಿಯುತ ಭಕ್ತಿ ಇತ್ತು ಬೇಡಿ ಬೇಕಾರೆ ಬಡವರ ಮ್ಯಾ ಪಾರ್ವತಿ ಲಕ್ಷ್ಮಿ ಸೌಭದ್ರನಾಂಗ.
ವರ ಮ್ಯಾಲ ಪಾರ್ವತಿ ಭದ್ರನಂಗ ಗಿಯಾಗ ಗಿಯಾಗ ಗಿಯ.
ಹಾ ಏನಾತ್ರಿಪ್ಪ?
ಏನಾಯ್ತವ ಮುಂದ?
ಯಾವ ನೀಲಾವತಿ ಹಣಿ ಮ್ಯಾಗಿನ ಕೋಕಮ ಹೋಗಿ ಜಂಗಮನ ಹಣಿಗೆ ಹತ್ತಿದಾಗ
ಹೌದವ್ವ, ಮುಂದೇನಾಯ್ತು?
ಮತ್ತ ಆತಿ ಮನ್ಯಾಗ ಕೂತ ಕಾಗಾಳಿ ಬೇಯಿಸಿದ ಹಾದ್ರ ಪಟ್ಟ ಇಟ್ಟ ನೀಲಾವತಿ ಮ್ಯಾಲ ಮಗನ ಕರೆದು ಹೇಳ್ತಾಳ, ಬೇಡ್ಕೋಳ ಭಿಕಾರ್ಯಾರಿಗೆ ಹೊಂಟದು ನಿನ್ನ ಹೆಣ್ತಿ ಅಂದಾಗ ಕೈಯ ಕಾಲ ಕಟ್ಟತಾರ ಮ್ಯಾಲಂತ್ರ ತೂಗು ಹಾಕಿರ ತಾಯಿ ನೀಲಾವತಿಗೆ.
ಹೌದವ್ವ, ಏನಂತ ಹೇಳ್ತಾಳು? ಹೌದು ಹೌದವ್ವ, ಹೌದವ್ವ,
ಧರಣಿ ಹೆಂಗ ಗದ್ದರಿಸ್ತದಲ್ಲ ಹಂಗ ಶರಣಿ ನೀಲಾವತಿ ಅಳ್ಳಾಕ ಚಾಲೂ ಮಾಡ್ತಾಳ.
ಹೌದ್ರಿ,
ಅಲ್ಲೋ ಜಂಗಮ, ನಿನ್ನ ಕಣ್ಣು ಸುದ್ದ ಮಾಡ್ಲಕ್ ಹೋದ್ನಿ, ನನಗ ಹಾದ್ರ ಪಟ್ಟ ಇಟ್ಟು ಹೋದ್ಯಲ್ಲೋ, ಎಟ್ಟು ಕೋಡಿ ಶೆಟ್ಟಿವಿ ನನ್ನ ಹಣಿಬಾರ ಎಂತಾದ್ ಬರದಾಳ.
ಹೌದು ಹೌದು ಹೌದ.
ಮತ್ತೊಬ್ರಿಗೆ ಉಪಕಾರ ಮಾಡ್ಲಕ್ ಹೋದಾಗ ನನ್ನ ಪದರಾಗ ಬತ್ತಲ್ಲ ಇವ ಹಾದ್ರ ಪಟ್ಟ ಅಂದಳಕಿ.
ಏ ಅಂದಳಿವ,
ದುಃಖ ಮಾಡಿ ಅಳ್ಳಾಕ್ ಹತ್ತಾಳ, ವಿಚಾರ ಮಾಡ್ತಾಳು, ಏನ ಮಾಡಿದ್ರು ನಾ ಇದ್ದು ಇಲ್ಲದಂಗ ಆತಲ್ರಿ ಮಂದ್ಯಾಗ, ಇಂಥ ಪಟ್ಟ ಬಂದದ, ಇದ್ರ ಏನ ಸತ್ರ ಏನ ಅಂತ ಹೇಳಿ ಸತ್ತರೆ ಹೋಗ್ಲೇನ ನೆಲೆ ಇಲ್ಲದ ಬಾಯಾಗ ಬಿದ್ದತ್ ವಿಚಾರ ಮಾಡ್ತಾಳ.
ಏನಂತ? ಹೌದು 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 ಮಾಡ್ತಾಳೆವ.
ಈ ಏನು ದುಃಖ ಮಾಡಿ ಅಳ್ತಿಳಲ್ಲ ನೀಲಾವತಿ ಸುದ್ದಿ ಹೋಗಿ
ಹ
ಏನಾಗ್ತದ ಅವಾಗ?
ಶಿವಲೋಕದಾಗ ಶಿವ ಪಾರ್ವತಿ ಕಿವಿಗೆ ಬಿತ್ತಿ ಮಾತು ಹೋಗಿ
ಹೌದು,
ಶಿವಲೋಕ ಹೋಗಿ ಮುಟ್ಟುತ್ತಿದೆ.
ಏನಾಗ್ತದ ಮುಂದವಾಗ?
ಶಿವ ಪಾರ್ವತಿ ಒಂದ್ ದಗದ ಮಾಡ್ತಾರೆ
ಏನಂತ್ರಿ?
ನೋಡು.
ಹೌದು
ಶಿವ ಪಾರ್ವತಿ ನಂದಿ ಮ್ಯಾಲ ಕೂತ ಮತ್ತಿಕಿನ ಬಿಡುಗಡೆ ಮಾಡ್ಬೇಕಲ್ಲ, ಬಿಡ್ತಾರೆ ಹೆಂಗ ಇವರಿಂದ ಹೇಗೆ ದಗದಿದು.
ಹೌದು ಹೌದು, ಅವ್ರಂಗ್ ಬಿಡ್ತಾರೆ ಅವರು.
ಅದಕ್ಕೆ ಏನಾತು,
ಏನಾಗ್ತದ ಅವಾಗ?
ಏನಾಯ್ತವ?
ಶಿವ ಪಾರ್ವತಿ ನಂದಿ ಮೇಲೆ ಕುಳಿತು ಏ ಸುದ್ದಿ ಕೇಳಿ ಬಂದಾರಲ್ಲಿ.
ಆಯ್ತು.
ಬೆಳ್ಳಿ ಬಂಗಾರ ಹೇರ್ಯಾರು ಬಂಡಿ ಮ್ಯಾಲಿ.
ಮ್ಯಾಲಿ
ವಸ್ತಿಕ ಹೋದ್ರು ಆಕಿ ಊರಲ್ಲಿ.
ರಲ್ಲಿ
ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರೋ.
ಹೌದಿಲ್ಲ.
ಏ ಬಂದೋಬಸ್ತ ಹಾಕ್ಯಾರು ಕಿ ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ.
ಕ್ಯಾರಕೀಲಿ ಊರಲ್ಲಿ
ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ.
ಊರಲ್ಲಿ
ಊರಾನ ಜನ ಎಲ್ಲ ಉಲಕೂತ ಎದ್ದಾರು.
ತಾರು ಏನು ಮಾಡ್ತಾರ?
ಏ ಮುಂಜಾನೆ ಎದ್ದ ಮೂಡಲದಲ್ಲಿ ವಾಸ್ತಿಕ ಹೋದ್ರ ಒಳೆ ಅವಸರಲಿ.
ರಲ್ಲಿ
ನೋಡ್ರಿಪ್ಪ, ಮುಂಜಾನೆ ಎದ್ದು ಏನಾತು?
ಏನಾಯ್ತವ? ಏನಾಯ್ತ್ರಿ?
ಶಿವ ಪಾರ್ವತಿ ರಾತ್ರಿ ಬಾರ ಒಂದಕ್ಕೆ ಬಂದ.
ಬಂದ್ರಲ್ಲವ.
ಅವಾಗ ಮೊದಲು ಒಂದು ಅಗದಿದ್ದು ರೀ ಊರಿಗೆ.
ಏನಿದ್ದು ದಗದ?
ಒಂದು ಊರಿಗೆ ನಾಲ್ಕು ಅಗಸಿರ್ತಿದ್ವು.
ಹೌದು ಹೌದವ.
ಕರೆಕ್ಟ್ ಏಳತ್ತೆ ಎಂಟು ಗಂಟೆ ಆತಂದ್ರ ಊರು ಬಂದು ಹೋಗೋದು.
ಹಾ
ಯಾಕಂದ್ರ ಊರಾಗಿನ ಮಂದಿ ದಂಧೆ ಕೂಲಿಗೆ ಹೋದವ್ರೆಲ್ಲ ಎಂಟು ಗಂಟೆ ಆತಂದ್ರ ಊರಾಗ ಬಂದು ಮನ್ಯಾಗ ಕುಂಡ್ರೋದ.
ಹ್ಞೂ ಹೊರಗೆ ಹೋಗ್ಬೇಕಲ್ಲ. ಹೌದು,
ಆ ಇರ್ಲಿಕ್ಕಂದ್ರ ಅಗಸಿ ಬಂದ ಹೊರಗಿನವ್ರು ಹೊರಗ, ಒಳಗಿನವ್ರು ಒಳಗ.
ಬಂದು ಚಾವಿ ಹಾಕಿ. ಹೌದವ್ವ.
ಹಿಂಗಿತ್ರಿ ಮೊದಲ ನಾಲ್ಕು ಅಗಸಿಗಳಿದ್ದು.
ಈಗ ಹೆಂಗಯ್ಯವ?
ಈಗ ಬೇರೆ ಹೇಳ್ರಿ.
ಈಗ ಅಗಸಿನ ಇಲ್ಲ.
ಈಗ ಅಗಸಿಗೆ ತಗೊಂಡೋಗಿ ಫೌಂಡೇಶನ್ ಬಂದಾವ ಅನಂಟ್ಲೇನ ಎಷ್ಟೋ ಊರಾಗ ತುಡುಗುನ ಆಗ್ಲತ್ಯಾವು, ಮತ್ತು ಎಷ್ಟೋ ಊರಾಗ ಮನಿನೂ ಹೊಡಿಲಾಕತ್ಯಾರು.
ಹಾ ಹಾ ಎಷ್ಟೋ ಊರಾಗ. ಹೌದು ಹೌದವ್ವ.
ಅವಾಗಿನ ಅಗಸಿಗಳಿದ್ದು ಒಂದು ಜರಾರಿ ತುಡುಗು ಮಾಡ್ಯಾರ ಕಾಗಾಳ ಇರ್ತಿತ್ತು ಅವಾಗ.
ಹೌದಿಲ್ಲ. ಏ ಇಲ್ಲ ಇಲ್ಲ,
ತುಡುಗ ಬಂದ ಹೊಕ್ಕಾನ ಅನ್ನೋದು ಇರ್ತಿದ್ದಿಲ್ಲ.
ಊರು ವಾಲಿಕಾರ ಕಾವಲ್ಗಾರಿಗಿದ್ದ.
ಈಗ ಹಾ ಹಂಗ ಯಾವಾಗ ರಾತ್ರಿ ಒಂದು ಗಂಟೆಗೆ ಬಂದ ನೀಲ ಯಾವ ಶಿವ ಪಾರ್ವತಿ ನಂದಿ ಮ್ಯಾಲ ಕೂತ್ಕೊಂಡ ಬಂಗಾರ ಬೆಳ್ಳಿ ಬಂಡಿ ಮ್ಯಾಗ ಹುಡ್ಕೊಂಡು ಬಂದ್ರು.
ಹಾ ಹಾ ಹೌದ್ರಿ.
ಬಂಡಿ ಮ್ಯಾಲ ಹುಡ್ಕೊಂಡು ಬಂದ್ರು.
ಹಾ
ಬಾರ ಒಂದಾಗಿತ್ತ ನಾಲ್ಕು ಅಗಸಿಗಳ ಬಂದ್ ಮಾಡಿದ್ರು ಅವ್ರು.
ಹೌದವ್ವ, ಬಂದ ಆಯ್ತಲ್ಲ.
ಹೆಂಗ ಕೀಲಿ ಹಾಕಬೇಕಾದ್ರ ನಮಗತ್ಲೆ ಕೆಬ್ಬಣ ಕೀಲಿ ಹಾಕಿದ್ದಿಲ್ಲ ಅವ್ರು.
ಹೆಂಗ್ರಿ? ಮತ್ತೆ ಎಂತ ಕೀಲಿದ್ದುರಿ?
ಉಗ್ರಕದ ಕೆಂಡದ ಕೀಲಿ, ಬೆಂಕಿ ಕೀಲಿ ಹಾಕಿ ಹೋಗಿದ್ರು.
ಹೌದು ಹೌದವ್ವ.
ಬೆಂಕಿ ಕೀಲಿ ಹಾಕಿದ್ರು.
ಹೌದು.
ಮತ್ತ ಮುಂಜಾನೆ ಎದ್ದ ಮ ಎಲ್ಲಾ ದಗದ ನಿಂದಿರ್ತೈತಿ ಕರೆ, ಕೀದ ನಿಂದ್ರಂಗಿಲ್ರಿ ಊರಾನ ಮಂದಿ.
ಏ ಇದನ್ನ ಬೇಕಾರಲ್ಲ
ಸಾಲಗಾರ ನಿಂತನ ಕರೆ ಈಗಾರ ನಿಂದ್ರಂಗಿಲ್ಲ.
ಹೇಲ್ಗಾರ ನಿಂದ್ರಂಗಿಲ್ಲ.
ಹಂಗ ಮುಂಜಾನೆ ಎದ್ದ ಮೂಡಲದಲ್ಲಿ ಏನ್ ಮಾಡ್ರು?
ಹೌದಿಲ್ಲ. ಏನ್ ಮಾಡಿದ್ರು ತಂಗಿ?
ಊರಾನ ಜನ ಎಲ್ಲ ಉಲುಕೂತ ಎದ್ದಾರೆ.
ಹೌದಿಲ್ಲ.
ಮುಂಜಾನೆ ಎದ್ದ ಮೂಡಲದಲ್ಲಿ.
ಮೂಡ್.